ಹಾಗಾಗಿ ಸುಮ್ಮನೆ ಅಸ್ತಿತ್ವ ಉಳಿಸ್ಕೊಳಕ್ ಈ ರೀತಿ ಮಾಡ್ತಾ ಇದಾರೆ
ಸರ್
ಅವನು ಯಾರೊಬ್ಬ ರಿಪೋರ್ಟರ್ ಒಬ್ಬ ಇದಾನೆ ಸತೀಶ ಅಂತ, ಅವನ ಮಾತಿ ಮೂರು ಕಾಸಿನ ಬೆಲೆ ಕೊಡಲ್ಲ.
ಅಂತ ಹೇಳ್ತಾರೆ ಸರ್.
ಅವನ ಪ್ರಶ್ನೆಯನ್ನು ನಾನು ತಗೊಳಲ್ಲ.
ಸರ್, ನಮ್ಮ
ಹೇಳು
ಸರ್ ಈಗ ಸರ್
ಪ್ರಶ್ನೆಗೆ ಅಲ್ಲ ಅಲ್ಲ ನೀವು
ಹೇಳೋ
ಸರ್ ಈಗ ಸರ್ ಶಿವಮೊಗ್ಗದಲ್ಲಿ ಸರ್
ನಿಮ್ಮನ್ನ ಕಿತ್ ಬಿಸಾಕವ್ರೆ.
ಸರ್, ಎಲ್ಲೇ ನೀವು ಕೂಡ ಮದ್ದೂರ್ಗೆ ಹೋಗಿದ್ರಿ ಸರ್, ಅಲ್ಲಿ ಪರಿಸ್ಥಿತಿ ಹೇಗಿದೆ ಸರ್?
ಸರ್ she
ಎಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿದ್ರಿ ಸರ್, ಹೇಗಿದೆ ಸರ್ ಪರಿಸ್ಥಿತಿ ಅಲ್ಲಿ ಅಂತ ಸರ್?
ಹ್ಞೂ ಮದ್ದೂರಿನಲ್ಲಿ ನಿನ್ನೆ ನಮ್ಮ ಪೊಲೀಸರು ಅಲ್ಲಿ ಬೆಳಗಿನ ಜಾವ ಮೂರು ಗಂಟೆವರೆಗೂ ಕೂಡ ಕಾರ್ಯಪ್ರವೃತ್ತರಾಗಿ ಸುಮಾರು ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನಾವು ಅವರಿಗೆ ಸ್ಪೆಸಿಫಿಕ್ ಆಗಿ ಹೇಳಿದ್ದೀವಿ, ಮಸೀದಿಯ ಕಮಿಟಿ ಇರುತ್ತೆ, ಅಲ್ಲಿ ಮುಲ್ಲಾ ಇರ್ತಾನೆ, ಒಳಗಡೆ ಕಲ್ಲಿನ ಹೆಂಗೆ ತೊಗೊಂಡೋದ್ರು, ಲಾಂಗನ ಹೆಂಗೆ ತೊಗೊಂಡೋದ್ರು, ಆ ಮುಲ್ಲಾನ ಮೇಲೆ ಕೇಸ್ ಹಾಕಬೇಕು, ಅವನ್ನ ಅರೆಸ್ಟ್ ಮಾಡಬೇಕು, ಸಮಿತಿಯವ್ರನ್ನ ಇದಕ್ಕೆ ಹೊಣೆಗಾರರಾಗಿ ಮಾಡಬೇಕು, ಎಲ್ಲರನ್ನೂ ಬಂಧಿಸಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ.
ಎಷ್ಟಲ್ಲಿ ಯಾರು ಬೈಟ್ ತಗೋತಾವ್ರೆ?
ಇಪ್ಪತ್ತೊಂದು ಜನ ಬಂಧಿಸಿದ್ದಾರೆ.
ಎಷ್ಟಲ್ಲಿ ಯಾರು ಬೈಟ್ ತಗೋತಾ ಇದ್ದಾರೆ?
ಆನಂತರ ಅವರು ಎರಡು ಎಫ್ ಐ ಆರ್ ಮಾಡಿದ್ದಾರೆ, ಅಲ್ಲಿ ಹೆಸರುಗಳನ್ನು ದಾಖಲು ಮಾಡಿಲ್ಲ.
ಸೈಡ್ಗೆ ಹಿಡ್ಕೊಂಡ್ರಲ್ಲ, ಸರಿಯಾಗೂ ಹಿಡ್ಕೊಂಡಿಲ್ಲ ನೀವು.
ಹಾಗಾಗಿ ಯಾರ್ಯಾರು ಇದನ್ನ ಇದ್ದಾರೆ ಅವ್ರನ್ನೆಲ್ಲ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ನಾವು ನೋಡಿಬಿಟ್ಟು ತಗೊಂಬಂದು ನಾವು ಕೇಸನ್ನು ದಾಖಲು ಮಾಡ್ತೀವಿ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟಿದ್ದಾರೆ.
ಮನೀಶ್ ಒಂಚೂರು ಹಿಂದೆ ಬನ್ನಿ.
ನಾಳೆ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ.
ನೀನೇ ಮನೀಶ್, ನೀನೇ ತಾನೆ?
ಅಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅಣ್ಣವ್ರು ಬರ್ತಾ ಇದ್ದಾರೆ, ಹಾಗೆಯೇ ನಮ್ಮ ವಿಜೇಂದ್ರ ಅವರು ಬರ್ತಾ ಇದ್ದಾರೆ, ನಮ್ಮ ಜೆ ಡಿ ಎಸ್ನ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ, ಸ್ಥಳೀಯ ನಾಯಕರುಗಳಲ್ಲಿ ಡಿ ಸಿ ತಮ್ಮಣ್ಣವ್ರು ಬರ್ತಾ ಇದ್ದಾರೆ. ನಾವು ಅಲ್ಲಿ ಬಂದಾಗ ಏನು ಮಾಡಿದ್ರಿ ಅಂತ ನಾವು ಕೇಳ್ತೀವಿ. ಪೊಲೀಸ್ ಇಲಾಖೆಯು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೊಂದಷ್ಟು ಕಾಲಾವಕಾಶವನ್ನು ಕೊಡಬೇಕು. ಅದಕ್ಕೋಸ್ಕರ ನಾಳೆ ಹೋಗಿ ಅವ್ರ ಹತ್ರ ಏನೇನು ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನ ನಾವು ಕೇಳ್ಕೊಳ್ತೀವಿ. ಆದರೆ ಮುಂದೆ ಈ ಥರ ಘಟನೆಗಳು ಸಂಭವಿಸಬಾರ್ದು. ಯಾಕೆಂತಂದರೆ ಕಳೆದ ಮೂರು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾದ ನಂತರ ಕೆರಗೋಡು ಪ್ರಕರಣ ಸಂಭವಿಸಿತು. ಕಳೆದ ವರ್ಷ ನಾ ನಾಗಮಂಗಲದಲ್ಲಿ ಕಲ್ಲು ಬಿಸಾಡಿದ್ರು, ಗಣೇಶನ್ನೇ ಒಂದು ರೀತಿ ಅರೆಸ್ಟ್ ಮಾಡಿ ತಗೊಂಡು ಹೋಗಂಗಾಯ್ತು. ಈ ಸರಿ ಮದ್ದೂರಿನಲ್ಲಾಗಿದೆ. ಶಾಂತಿಗೆ ಹೆಸರಾಗಿದ್ದಂಥ ಮಂಡ್ಯದಲ್ಲಿ ಇವತ್ತು ಅಶಾಂತಿಯ ವಾತಾವರಣ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಇವತ್ತು ನೆಲೆ ಆಗಿ ನೆಲೆಯೂರಿದೆ. ಇದು ಇನ್ನೂ ಕೂಡ ಸ್ಪ್ರೆಡ್ ಆಗ್ತಿದೆ, ಇಡೀ ರಾಜ್ಯಕ್ಕೆ ಸ್ಪ್ರೆಡ್ ಆಗ್ತಾ ಇದೆ. ಹಾಗಾಗಿಯೇ ನಾಳೆ ನಮ್ಮ ಇಡೀ ನಾಯಕರುಗಳು ಬಂದು ಹಿಂದೂ ಸಮಾಜ ಜೊತೆ ನಾವು ಇದೀವಿ ಅಂತ ಹೇಳಿ ಅವ್ರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ಬರ್ತಾ ಇದ್ದಾರೆ.
ಸರ್ ಈಗ ಶಿವಮೊಗ್ಗದಲ್ಲಿ ನಿನ್ನೆ ಈದ್ ಮಿಲಾದ್ ಮೆರವಣಿಗೆ ವೇಳೆ ಪಾಕಿಸ್ತಾನ ಪರ ಘೋಷಣೆ ಕೂಗುವಂತ ಸರ್ ಈಗ ಸರ್ ಸರ್ ಒಂದ್ ನಿಮಿಷ ಸರ್ ಈಗ ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ವೇಳೆ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ರೀ ಏ ಒಂದ್ ನಿಮಿಷ ಒಳ್ಳೆ ಕತೆಗಳು ಕಣ್ರೆ ಅವ್ರದ್ದು. ತಗೋಪ್ಪ ಪ್ರಮೋದ, ಒಂದ್ ನಿಮಿಷ ಹೋಗೋಣ ತಗೊಳ್ರಿ. ಏ ಏ ಒಂದ್ ನಿಮಿಷ ತೆಗೀರಿ, ಒಂದ್ ನಿಮಿಷ ಇರ್ರಿ, ಮಾತಾಡಕ್ಕೂ ಬಿಡದ ಇಲ್ಲಿ ಸುಮ್ನೆ. ನಿಮಿಷ ಒಂದ್ ನಿಮಿಷ ಅಲ್ಲಿ ರಿಯಾಕ್ಷನ್ ತಗೊಳಕ್ ಬಿಡ್ಲಿಲ್ಲ ಅಂದ್ರೆ ಒಳ್ಳೆ ನೀವು ಇಷ್ಟೊತ್ತಂಕ ಕೋಪರೇಟ್ ಮಾಡಿದ್ರು ಎಲ್ಲಿ ಯಾರು ಕೊಟ್ಟಿದ್ದು? ಒಳ್ಳೆ ಇಲ್ಲಿ ಒಂದ್ ನಿಮಿಷ ಮಾತಾಡ್ಸಕ್ಕೂ ಒಂದ್ ನಿಮಿಷ ಬಿಡ್ದ ನೀವು ಇಲ್ಲಿ. ಏ ದಾರುಡಪ್ಪ ಒಂದ್ ನಿಮಿಷ ಏನಾಯ್ತು ಸುಮ್ನಿರಿ ಸರ್, ಒಂದ್ ನಿಮಿಷ ತಗೊಳಕ್ ಬಿಡಲ್ಲ. ಇಲ್ಲಿ ಹೋಗೋ ಕೊಡಿ ಪ್ರಮೋದ, ಒಂದ್ ನಿಮಿಷ ದಾರುಡಪ್ಪ ಇಲ್ಲಿ ಒಳ್ಳೆ ಕತೆ, ಒಂದ್ ನಿಮಿಷ ಮಾತಾಡಕ್ ಹೋಗ್ಬಿಡ್ದಾನೆ. ಲೋಗ ಇಲ್ಲ ಅಲ್ಲೇ ಹಿಂಗೆ ರಿಯಾಕ್ಷನ್ ತಗೊಳಪ್ಪ. ಸರ್ ಈಗ ಶಿವಮೊಗ್ಗದಲ್ಲಿ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ ಸರ್. ಈಗ ಶಿವಮೊಗ್ಗದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗುವಂತ ಕೆಲಸ ಮಾಡಿದ್ದಾರೆ. ಅಲ್ಲ, ಪದೇ ಪದೇ ಎಲ್ಲಾ ಕಡೆಗಳಲ್ಲೂ ಸಹ ಈ ರೀತಿ ಪಾಕಿಸ್ತಾನ ಪರ ಘೋಷಣೆ ಕೂಗುವಂತ ಆಗ್ತಾ ಇದೆ.
ಸಿದ್ದರಾಮಯ್ಯನವರ ಕಳೆದವರೆಗೂ
ಯಾರೇ ಮಾಡ್ಸಕ್ ಒಳ್ಳೆ ಕತೆ ಆಯ್ತು ಕಣ್ರಿ.
ಶಿವಮೊಗ್ಗದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೆ, ಎಷ್ಟು ಸರಿ ಅಂತ?
ಸರ್, ಒಂದ್ ನಿಮಿಷ ಈ ಕಡೆ ಬಾರ.
ಪಾಕಿಸ್ತಾನ ಜಿಂದಾಬಾದ್ ಅಂತ ಇದ್ರ ಮೆರವಣಿಗೆಯಲ್ಲಿ ಎಷ್ಟು ಸರಿ ಅದು?
Cable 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 cable.
ಎಲ್ರು ಹಾ, ಲೋಗ ಕೆಳಗಡೆ ಇಟ್ಕೊಳ್ರ.
ಸರ್ ಸರ್ ಹೇಳಿ ಹೇಳಿ ಸರ್. ಮಹಿಳೆಯರ ನೇತೃತ್ವದಲ್ಲಿ.